ಇಪ್ಪತ್ತ ಮೂರನೇ ಇಸ್ವಿಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಇವತ್ತು ಕೊನೆಯ ದಿವಸ. ವರ್ಷಗಳು ಕಳೆದಂತೆ ಒಂದೊಂದು ವರ್ಷ ಕೂಡ ಹೊಸ ವರ್ಷದ ನಿರೀಕ್ಷೆಯಲ್ಲಿ ಎಲ್ಲರೂ ಇರ್ತಾರೆ. ವಿಶೇಷವಾಗಿ ಹೊಸ ವರ್ಷ ಅಂತಂದರೆ ಹೊಸ ಆಶೆ, ಆಕಾಂಕ್ಷೆಗಳ, ನಿರೀಕ್ಷೆಗಳಿಂದ ಇರ್ತಕ್ಕಂಥದ್ದು ಅಂತ. ಈ ವರ್ಷ ನಮಗೆ ಕಡಿಮೆ ಆಗಿದೆ ಅಂತ ಹೇಳಲ್ಲ ಅಥವಾ ಕೊರತೆ ಆಗಿದೆ ಅಂತ ಹೇಳಲ್ಲ, ಆದರೆ ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಇರಬೇಕು, ನೆಮ್ಮದಿಯಾಗಿ ಇರಬೇಕು ಅನ್ನೋದು ಎಲ್ಲರ ಆಸೆ. ಹಾಗಾಗಿ ಮುಂದಿನ ವರ್ಷ ಅನ್ನುವಂಥದ್ದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಒಳ್ಳೆಯ ಶುಭಾರಂಭ ಆಗಿದೆ. ಇನ್ನು ಒಳ್ಳೆ ಮಳೆ ಬರಬೇಕಾಗಿದೆ ಈ ವರ್ಷ. ಮಳೆ ಬಂದರೆ ಎಲ್ಲ ಕೃಷಿಕರಿಂದ ಹಿಡಿದು ವ್ಯಾಪಾರಿಗಳ ವ್ಯವಹಾರದಿಂದ ಹಿಡಿದು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ, ಈ ದೇಶಕ್ಕೆ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವರ್ಷ ಅನೇಕ ಒಳ್ಳೆಯ ಕೆಲಸಗಳು ನಡೀಲಿ, ಒಳ್ಳೆಯ ಧರ್ಮ ಕಾರ್ಯಗಳಲ್ಲಿ ರಾಮ ಜನ್ಮಭೂಮಿಯ ಜೀರ್ಣೋದ್ಧಾರ ಆಗಿದೆ ಅಯೋಧ್ಯೆಯಲ್ಲಿ. ಅದೇ ರೀತಿ ಎಲ್ಲ ಕ್ಷೇತ್ರಗಳ ಅಭಿವೃದ್ಧಿ ಆಗಲಿ ಮತ್ತು ಎಲ್ಲ ರೀತಿಯಿಂದ ಕೂಡ ಜನಕ್ಕೆ ಸುಭಿಕ್ಷೆ, ನೆಮ್ಮದಿ, ಸಂತೋಷ ಇರುವಂತಾಗಲಿ ಅಂತೇಳಿ ಶ್ರೀ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸುತ್ತೇನೆ. ಅದೇ ಈಗ ನಮ್ಮ ಭಕ್ತರು ಪ್ರತಿಯೊಬ್ಬರು ತಾವು ಮುಂದೆ ತಾವು ಮುಂದೆ ಅಂತೇಳಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅನ್ನದಾನಕ್ಕೆ ಮತ್ತು ಕೊಡುವಂಥ ಅಕ್ಕಿ, ತರಕಾರಿ ಅಲ್ಲದೆ ದೇವಸ್ಥಾನಕ್ಕೆ ಸ್ವಾಮಿ ಮುಂದೆ ಅಲಂಕಾರ ಮಾಡ್ತಾರೆ. ಇವತ್ತಿನ ಅಲಂಕಾರ ಮಾಡುವಂಥ ಇಬ್ಬರು ಭಾಳ ವಿಶೇಷವಾದ ಅಲಂಕಾರ ಮಾಡ್ತಾರೆ. ಸಾಧ್ಯ ಸಾಲದಕ್ಕೆ ಇವತ್ತು ಅವರು ಸಂಗ್ರಹಿಸಿದಂಥ ವಸ್ತುಗಳು ನೋಡಿದರೆ ನಮಗೆ ಆಶ್ಚರ್ಯ ಆಗುತ್ತೆ. ಈ ಬಾಳೆಯ ಹೂವಿನ ಇದನ್ನೇ ಅದು ಸುಮಾರು ಒಂದು ಮುನ್ನೂರು ನಾನ್ನೂರು ತಂದರೆ ಅದು ಎಲ್ಲಿಂದ ತಂದರೂ ಗೊತ್ತಿಲ್ಲ. ಅಷ್ಟು ಶ್ರದ್ಧೆ ಭಕ್ತಿಯಿಂದ ಅಲಂಕಾರ ಮಾಡ್ತಾರೆ. ಮತ್ತು ಎಷ್ಟು ಮಾಡಿದರೂ ಅವರಿಗೆ ತೃಪ್ತಿ ಇಲ್ಲ, ಇನ್ನೂ ಮಾಡಬೇಕಿತ್ತು, ಇನ್ನೂ ಮಾಡಬೇಕಿತ್ತು, ಇನ್ನೂ ಮಾಡಬೇಕಿತ್ತು ಅಂತಾರೆ. ಈ ಭಕ್ತಿ, ಈ ಶ್ರದ್ಧೆ ನನಗೆ ತುಂಬ ಸಂತೋಷ ಆಗಿದೆ. ಆ ಎಲ್ಲ ಧರ್ಮ ಕಾರ್ಯ ಮಾಡುವವರಿಗೆ, ದೇವರ ಸೇವೆ ಮಾಡುವವರಿಗೆ, ಹೂವಿನ ಅಲಂಕಾರ ಮಾಡುವವರಿಗೆ, ಅನ್ನದಾನಕ್ಕೆ ಸೇವೆ ಮಾಡುವವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸ್ತೇನೆ.
ಧರ್ಮಸ್ಥಳದಲ್ಲಿ ಹೊಸ ವರ್ಷದ ವಾಪ್ತು ಅಲಂಕಾರ ಈ ಮೂರು ವರ್ಷದಿಂದ ಅಲ್ಲ, ಒಂದು ಹತ್ತು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ. ಆದರೆ ಒಂದು ಮೂರು ನಾಲ್ಕು ವರ್ಷದಿಂದ ಈ ಅಲಂಕಾರವನ್ನು ಭಾರಿ ಚಂದವಾಗಿ, ವಿಶೇಷವಾಗಿ ಹಣ್ಣು, ಫಲವಸ್ತುಗಳು ಮತ್ತು ತರಕಾರಿಗಳನ್ನು, ವಿವಿಧ ಹೂಗಳನ್ನು ಸೇರಿಸಿ ಅಲಂಕರಿಸ್ತಿದ್ದಾರೆ. ಅದು ಭಾರಿ ಒಂದು ಚಂದ ಕಾಣ್ತಾ ಇದೆ. ಒಂದು ಭಕ್ತಾದಿಗಳ ಅಭಿಪ್ರಾಯ ಕೂಡ ಭಾರಿ ಚೆನ್ನಾಗಿದೆ. ಈ ದೇವಸ್ಥಾನ ನೋಡಿದವರು ಸ್ವರ್ಗಲೋಕ ನೋಡಿದಾಗ ಆಗ್ತದೆ. ಯಾಕಂದರೆ ಈ ರೀತಿ ಅಲಂಕಾರ ಸಹ ಎಲ್ಲೂ ಸಿಗೋದಿಲ್ಲ, ದೇವಸ್ಥಾನದಲ್ಲಿ ಸಿಗೋದಿಲ್ಲ, ಧರ್ಮಸ್ಥಳದಲ್ಲಿ ಮಾತ್ರ. ಆ ಮಾಡಿದವರಿಗೆ ಖಂಡಿತವಾಗಿ, ಮಾಡಿದವರು ಮಂಜುನಾಥ ಸ್ವಾಮಿ ಖಂಡಿತ ಒಳ್ಳೆಯ ಅನುಗ್ರಹಿಸಲಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ.
ಓಕೆ, ಈಗ ಹೊಸ ವರ್ಷದ ಬಗ್ಗೆ ಭಕ್ತಾದಿಗಳಿಗೆ ನೀವು ಧರ್ಮಸ್ಥಳ ಬಗ್ಗೆ ಹೇಳುವುದಾದ್ರೆ ಏನು ಹೇಳ್ತೀರಾ?
ಹೊಸ ವರ್ಷದ ಎಲ್ರಿಗೂ ಶುಭಾಶಯಗಳು. ಈ ವರ್ಷ ಕೂಡ ಶ್ರೀ ಸ್ವಾಮಿಯು ಕ್ಷೇತ್ರದ ಎಲ್ಲ ಭಕ್ತಾದಿಗಳನ್ನು ಚೆನ್ನಾಗಿಟ್ಟಿರಲಿ, ಒಳ್ಳೆಯ ಸುಖ ಸಮೃದ್ಧಿಯಾಗಿರಲಿ, ಬೆಳೆ ಬೆಳೆ ಮಳೆ ಎಲ್ಲ ಕೂಡ ಸಮೃದ್ಧಿಯಾಗಿ ಬರಲಿ, ಹಾಗೆ ಕ್ಷೇತ್ರದ ಒಂದು ಪಾವಿತ್ರ್ಯತೆ ಕೂಡ ಉಳಿಲಿ, ಕ್ಷೇತ್ರ ಕೂಡ ಉತ್ತಮವಾಗಿ ಬೆಳೀಲಿ, ಎಲ್ಲ ಭಕ್ತಾದಿಗಳು ಕೂಡ ಶುಭಾಶಯಗಳನ್ನು ಕೊಡ್ತೇವೆ.
ಈಗ ಬ ಹೊಸ ವರ್ಷಕ್ಕೆ ಈಗ ಕಂಪೇರ್ ಮಾಡಿದರೆ ಒಂದು ಇಪ್ಪತ್ತ್ಮೂರು ಇಪ್ಪತ್ತೆರಡು ಕಂಪೇರ್ ಮಾಡಿದರೆ ಇಪ್ಪತ್ನಾಲ್ಕಕ್ಕೆ ಭಕ್ತಾದಿಗಳ ಸಂಖ್ಯೆ ಅತಿ ಹೆಚ್ಚಿದೆಯಾ ಅಥವಾ ಕಡಿಮೆ ಇದೆಯಾ?
ನಾವು ಹೆಚ್ಚು ಕಡಿಮೆ ಅಂತ ಹೇಳುವುದಿಲ್ಲ, ಯಾಕಂದರೆ ಭಕ್ತಾದಿಗಳು ಭಕ್ತಾದಿಗಳೇ ಯಾವಾಗ ಬರ್ತಾ ಇರ್ತಾರೆ. ಈ ವರ್ಷ ಜಾಸ್ತಿ, ಮುಂದಿನ ವರ್ಷ ಕಡಿಮೆ, ಮತ್ತಿನ ವರ್ಷ ಕಡಿಮೆ ಅಂತಿಲ್ಲ. ಯಾರು ಏನು ಹೇಳಿದರೂ ಕ್ಷೇತ್ರ ಭಕ್ತಾದಿಗಳಿಗೆ ಏನು ತೊಂದರೆ ಆಗೋದಿಲ್ಲ. ಕ್ಷೇತ್ರ ದೇವ ಭಕ್ತ ದೇವರ ಮೇಲೆ ಏನು ಸಮಯ ಪರಿಣಾಮ ಬೀರುವುದಿಲ್ಲ. ಅದು ಭಕ್ತ ಭಕ್ತಾದಿಗಳು ಸ್ವಾಮಿಯ ಮೇಲೆ ಭಕ್ತಿ ಇಟ್ಟು ಬಂದೇ ಬರ್ತಾರೆ. ಅದನ್ನು ಕೇಳುವವರು ಮತ್ತೊಬ್ಬರು ಮಾತ್ರ ಕೇಳುವವರು ಎಷ್ಟೋ ಜನ ಇರ್ತಾರೆ, ಅವ್ರು ಬರೋದಿಲ್ಲ, ಬರುವವರಲ್ಲ. ಬರುವವರು ನಮ್ಮ ಕ್ಷೇತ್ರ ಭಕ್ತಾದಿಗಳು, ಅವರಿಗೆ ಅವರಲ್ಲಿ ಯಾವ ಬದಲಾವಣೆ ಆಗೋದಿಲ್ಲ.
ಈಗ ಹೊಸ ವರ್ಷಕ್ಕೆ ಹೂವಿನ ಅಲಂಕಾರ ಮಾಡ್ತಿದ್ದಾರೆ, ಅವರು ಪ್ರತಿ ವರ್ಷ ಅವರೇ ಮಾಡ್ತಿದ್ದಾರೆ ಅಲ್ಲ, ಇನ್ನೊಬ್ರು ಬೇರೆ ಯಾರಾದರೂ ಹೊಸ ಭಕ್ತ ಭಕ್ತ ಒಬ್ಬ ಮಾಡ್ತಿದ್ದಾರೆ
ಅಲ್ಲ, ಪ್ರತಿ ವರ್ಷ ಕೇಳ್ತಾರೆ. ಆದರೆ ಈ ಈಗ ಮಾಡ್ತಾ ಇರುವಂಥ ಒಬ್ಬ ಗೋಪಾಲರಾವ್ ಅಂತ ಹೇಳುವವರು ಪ್ರತಿ ವರ್ಷ ಒಂದು ಹತ್ತು ಹದಿನೈದು ವರ್ಷದಿಂದ ಅದನ್ನೇ ಗೊತ್ತಿದ್ದಾಗೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ವಿವಿಧ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಬೇರೆ ಕೇಳ್ತಾರೆ, ಅದು ಕೊಡೋದಿಲ್ಲ. ಯಾಕಂದರೆ ಇವರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅದನ್ನು ಬಿಟ್ಟು ಇನ್ನೊಬ್ಬನಿಗೆ ಕೊಡಲಿಕ್ಕೆ ನಮಗೆ ಆಗೋದಿಲ್ಲ. ಅವ್ರು ಒಳ್ಳೆ ಮಾಡದೆ ಚೆನ್ನಾಗಿ ಮಾಡೋದಿಲ್ಲ, ಮತ್ತು ಅವ್ರಿಗೆ ಮನಸ್ಸಿಲ್ಲ ಅಂತಂದರೆ ನಾವು ಇನ್ನೊಬ್ರಿಗೆ ಕೊಡ್ತೇವೆ. ಕೇಳ್ತಾ ತುಂಬ ಜನ ಕೇಳ್ತಾ ಇದ್ದಾರೆ, ಆದರೆ ಕೊಡ್ತಾ ಇಲ್ಲ. ಅವ್ರಿಗೆ ಬೇರೆ ಡೇಟ್ ಕೊಡ್ತೇವೆ ನಾವು. ವರ್ಷದಲ್ಲಿ ಬೇರೆ ದೀಪಾವಳಿ, ದೀಪೋತ್ಸವ ಅಥವಾ ಆಷಾಢ ಮಾಸ, ಶ್ರಾವಣ ಮಾಸ ಎಲ್ಲ ಇರ್ತದೆ, ಅಂಥ ಟೈಮಲ್ಲಿ ಕೊಡ್ತೇವೆ. ಅದು ಲಕ್ಷ ಈ ಜನವರಿ ಒಂದು ಇದಕ್ಕೆ ಮಾತ್ರ ಬ್ಯಾಂಗ್ಳೂರಿನ ಗೋಪಾಲರಾವ್, ಆನಂದ್ ಮತ್ತು ಶರವಣ ಇಂಥ ಮೂರ್ನಾಲ್ಕು ಜನ ತಂಡ ಭಾಳ ಚೆನ್ನಾಗಿ ಒಂದು ವಾರ ಹಿಂದೆ ಬಂದು ಇಲ್ಲಿ ಕೂತು ಮಾಡ್ತಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದ ಕೊನೆಯ ಕ್ಷಣಗಳಲ್ಲಿ ನಾವಿದ್ದೇವೆ. ಇವತ್ತು ರಾತ್ರಿಯಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ವರ್ಷಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಂಜುನಾಥ ಸ್ವಾಮಿಗೆ ಹೂವಿನ ಅಲಂಕಾರ ಮತ್ತು ಬೇರೆ ಬೇರೆ ಅಲಂಕಾರಿಕ ವಸ್ತುಗಳಿಂದ ಸುಂದರವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಳದ ಮುಂಭಾಗ ಮತ್ತು ದೇವಳದ ಒಳಗಡೆ ಬೆಂಗಳೂರಿನ ಭಕ್ತರ ತಂಡವು ತುಂಬ ಉತ್ತಮವಾದಂಥ ರೀತಿಯಲ್ಲಿ ಹೂವಿನಿಂದ ಮತ್ತು ತರಕಾರಿ ಮತ್ತು ಬೇರೆ ಬೇರೆ ಅಲಂಕಾರಿಕ ಸಾಮಗ್ರಿಗಳಿಂದ ಅಲಂಕರಿಸಿರುವುದು ಅತ್ಯಂತ ಆಕರ್ಷಣೀಯವಾಗಿದೆ. ಪ್ರತಿ ವರ್ಷವೂ ಕೂಡ ಕೇವಲ ಹೊಸ ವರ್ಷಕ್ಕೆ ಮಾತ್ರ ಅಲ್ಲ, ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ, ಶಿವರಾತ್ರಿಯ ಸಂದರ್ಭದಲ್ಲಿ, ಹಾಗೆ ನವರಾತ್ರಿ, ದೀಪಾವಳಿ, ಹೀಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೆಂಗಳೂರಿನ ಬೇರೆ ಬೇರೆ ಉದ್ಯಮಿಗಳು ಮತ್ತು ಹೂವಿನ ವ್ಯಾಪಾರಿಗಳು ಅವರ ತಂಡವೇ ಸೇರಿಕೊಂಡು ಕೈಲಾಸವೇ ಧರೆಗಿಳಿದಂತಹ ರೀತಿಯಲ್ಲಿ ಅದ್ಭುತವಾದಂಥ ರೀತಿಯಲ್ಲಿ ದೇವಸ್ಥಾನವನ್ನು ಅಲಂಕರಿಸು ಅಲಂಕ ಅಲಂಕಾರ ಮಾಡುತ್ತಾರೆ. ಹಾಗಾಗಿ ವರ್ಷದಿಂದ ವರ್ಷಕ್ಕೆ ಇದರಲ್ಲಿ ಏನು ಕಾಣಬಹುದು ಅಂತ ಹೇಳಿದ್ರೆ ಮೆರುಗನ್ನು ಕಾಣಬಹುದು. ವರ್ಷದಿಂದ ವರ್ಷಕ್ಕೆ ಅತ್ಯಂತ ಆಕರ್ಷಣೀಯವಾಗಿ ಮತ್ತು ಎಲ್ಲ ಬರುವಂತಹ ಎಲ್ಲ ಭಕ್ತರನ್ನ ಒಂದು ರೀತಿಯಲ್ಲಿ ಆಕರ್ಷಣೆ ಮಾಡುವಂಥ ರೀತಿಯಲ್ಲಿ ಅಥವಾ ಮನ್ಮಥನೇ ಒಂದು ಬೆರಗಾಗುವಂಥ ರೀತಿಯಲ್ಲಿ ಅಥವಾ ಶ್ರೀ ಮಂಜುನಾಥ ಸ್ವಾಮಿಯೇ ತನ್ನ ಒಂದು ಗಣಗಳೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸುವಂತಹ ರೀತಿಯಲ್ಲಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಯಾರು ಅಂತಹ ಸುಂದರವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ ಅವರಿಗೆ ಶ್ರೀ ಮಂಜುನಾಥ ಸ್ವಾಮಿ, ಕ್ಷೇತ್ರದ ಅಣ್ಣಪ್ಪ ಸ್ವಾಮಿ, ಧರ್ಮದೇವತೆಗಳು, ಎಲ್ಲ ಪರಿವಾರ ದೇವತೆಗಳು ಕೂಡ ಅನುಗ್ರಹವನ್ನು ನೀಡಲಿ ಅಂತ ಹೇಳಿ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿಕೊಂಡು ಪೂಜ್ಯನೀಯ ವೀರೇಂದ್ರ ಹೆಗಡೆಯವರು ಅವರ ಆಶೀರ್ವಾದವನ್ನು ಪಡೆಯಬೇಕು, ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡಿಬೇಕು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅನ್ನಪೂರ್ಣದಲ್ಲಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಅಸಂಖ್ಯಾತ ಲಕ್ಷಾಂತರ ಭಕ್ತರು ಬರ್ತಾರೆ. ಈ ದಶಂಬರ ತಿಂಗಳ ಕೊನೆಯ ವಾರ ನನ್ನ ಪ್ರಕಾರ ಕಳೆದ ಶುಕ್ರವಾರದಿಂದ, ಕಳೆದ ಶುಕ್ರವಾರ ಅಂತ ಹೇಳಿದ್ರೆ ಕ್ರಿಸ್ಮಸ್ಸಿಗಿಂತಲೂ ಕೂಡ ಪೂರ್ವದಲ್ಲಿ ಒಂದು ಮೂರು ದಿನದ ಮುಂಚೆ ಇಪ್ಪತ್ತೈದನೇ ಇಪ್ಪತ್ತ ಎರಡರಿಂದ ಇವತ್ತಿನವರೆಗೂ ಕೂಡ ಪ್ರತಿ ದಿವಸ ಅನ್ನಪೂರ್ಣ ಛತ್ರದಲ್ಲಿ ಇಪ್ಪತ್ತೈದು ಸಾವಿರಕ್ಕಿಂತಲೂ ಅಧಿಕ ಜನ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಕಳೆದ ಶನಿವಾರ ಹಾಗೆ ಭಾನುವಾರ, ಸೋಮವಾರ ಪ್ರತಿ ದಿವಸ ಐವತ್ತು ಸಾವಿರಕ್ಕಿಂತಲೂ ಮೇಲ್ಪಟ್ಟು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಈ ದಿವಸ ಮೂವತ್ತೊಂದರ ರಾತ್ರಿ ಮತ್ತು ಒಂದರ ಹೊಸ ವರ್ಷದ ಪ್ರಥಮ ದಿವಸ, ಹಿಂದೂ ಸಂಪ್ರದಾಯದ ಪ್ರಕಾರ ನಮಗೆ ಯುಗಾದಿಯ ಹೊಸ ವರ್ಷ ಆಗಿದ್ದರೂ ಕೂಡ ನಮ್ಮ ಒಂದು ದೈನಿಕದಲ್ಲಿ ಒಂದು ಇಂಗ್ಲಿಷ್ ಪದ್ಧತಿಯಂತೆ ಪ್ರಾಪಂಚಿಕವಾದಂತಹ ಒಂದು ವ್ಯವಹಾರಕ್ಕಾಗಿ ಜನವರಿ ಒಂದು ನಮಗೆಲ್ಲರಿಗೂ ಕೂಡ ಹೊಸ ವರ್ಷ ಅನ್ನೋದನ್ನು ನಾವು ಅಳವಡಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ಹೊಸ ವರ್ಷ ಬೆಂಗಳೂರಿನ ಎಂ ಜಿ ರೋಡಲ್ಲಿರ್ಬೋದು ಅಥವಾ ಬೆಂಗಳೂರಿನ ಬೇರೆ ಬೇರೆ ಕಡೆ ಅಥವಾ ದೊಡ್ಡ ದೊಡ್ಡ ನಗರಗಳಲ್ಲಿ ಏನು ಒಂದು ವರ್ಗ ಬೇರೆ ಬೇರೆ ರೀತಿಯಲ್ಲಿ ಅವರದ್ದೇ ಆದಂಥ ರೀತಿಯಲ್ಲಿ ಹೊಸ ವರ್ಷದ ಆಚರಣೆಯನ್ನು ಮಾಡೋದಿದ್ರೆ, ಕ್ಷೇತ್ರದ ಪಾರಂಪರಿಕ ಭಕ್ತರು ಮತ್ತು ಕ್ಷೇತ್ರದ ಸ್ವಾಮಿಯ ಪರಮ ಭಕ್ತರು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸಿ ಇಂತಹ ಒಂದು ಮೂವತ್ ಮೂವತ್ತೊಂದನೇ ದಿವಸದ ರಾತ್ರಿ ಶ್ರೀ ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆಯಬೇಕು. ಒಂದರ ದಿವಸ ಒಂದನೇ ತಾರೀಕಿನಂದು ದೇವರ ದರ್ಶನ ಮಾಡಿ ಜೀವನದಲ್ಲಿ ಪುನೀತರಾಗಬೇಕನ್ನುವಂಥ ಭಾವನೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಸಾಂಪ್ರದಾಯಿಕಬದ್ಧವಾದಂತಹ ಒಂದು ಭಕ್ತರು ಇಲ್ಲಿಗೆ ಆಗಮಿಸಿ ದೇವರ ದರ್ಶನವನ್ನು ಪಡೀತಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹವನ್ನು ಮಾಡಲಿ, ಅವರಿಗೆಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಸಮೃದ್ಧಿಯನ್ನು ಕರುಣಿಸಲಿ ಅಂತ ಹೇಳಿ, ನಮ್ಮ ದೇಶಕ್ಕೂ ಕೂಡ ಒಂದು ಸಮೃದ್ಧಿ ಬರಲಿ, ಒಂದು ಕೊರೋನಾದಂತಹ ಯಾವುದೇ ಮಾರಿಗಳು ಕೂಡ ನಮ್ಮ ದೇಶವನ್ನು ನಮ್ಮ ಜನಗಳನ್ನು ಬಾಧಿಸಿದ ರೀತಿಯಲ್ಲಿ ಆಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವರ ಸಹೋದರರಾದಂಥ ಗೌರವಾನ್ವಿತ ಹರ್ಷೇಂದ್ರ ಕುಮಾರ್ ಅವರು, ಹಾಗೆ ಮಾತೃಶ್ರೀ ಹೇಮಾವತಿ ಹೆಗಡೆಯವರು, ಶ್ರೀಮತಿ ಸುಪ್ರಿಯಮ್ಮ ಅವರು, ಹಾಗೆ ಗೌರವಾನ್ವಿತ ಸುರೇಂದ್ರ ಅಣ್ಣ ಅವರು ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರ ಒಂದು ಮಾರ್ಗದರ್ಶನದಂತೆ ಬಂದಂಥ ಭಕ್ತರಿಗೆ ಉತ್ತಮವಾದಂತಹ ಶುಚಿಯಾದ ರುಚಿಯಾದಂತಹ ಅನ್ನಪ್ರಸಾದ ಕೊಡುವಂಥ ವ್ಯವಸ್ಥೆ ಅನ್ನಪೂರ್ಣ ಛತ್ರದಲ್ಲಿ ನಡೀತಾ ಇದೆ. ತಡರಾತ್ರಿಯವರೆಗೂ ಕೂಡ ಹೊಸ ವರ್ಷದ ಸಂದರ್ಭದಲ್ಲಿ ಅಥವಾ ಮುಂಚಿನ ದಿವಸ ಮಧ್ಯರಾತ್ರಿ ಒಂದೂವರೆ ಗಂಟೆ ರಾತ್ರಿಯವರೆಗೂ ಕೂಡ ಅನ್ನಪ್ರಸಾದವನ್ನು ಕೊಟ್ಟಂತ ಉದಾಹರಣೆ ಇದೆ. ಕಳೆದ ವರ್ಷವೂ ಕೂಡ ನಾವು ಹನ್ನೆರಡೂವರೆ ಗಂಟೆ ರಾತ್ರಿಯವರೆಗೂ ಕೂಡ ಅನ್ನಪ್ರಸಾದವನ್ನು ಕೊಟ್ಟಿದ್ದೆವು. ಈ ವರ್ಷವೂ ಕೂಡ ಎಷ್ಟೇ ಹೊತ್ತಾದರೂ ಕೂಡ ಬಂದ ಭಕ್ತರಿಗೆಲ್ಲರಿಗೂ ಕೂಡ ದೇವರ ಪ್ರಸಾದವನ್ನು ಉಣಬಡಿಸಲಿಕ್ಕೆ ನಮ್ಮ ಇನ್ನೂರ ಅರವತ್ತು ಜನ ಸಿಬ್ಬಂದಿಗಳು, ಎಂಟು ಜನ ಮೇಲ್ವಿಚಾರಕರು, ನಮ್ಮ ತಂಡ ತಯಾರಾಗಿದೆ ಅಂತ ಹೇಳಿ ಮತ್ತೊಮ್ಮೆ ನಾನು ಶ್ರೀ ಮಂಜುನಾಥ ಸ್ವಾಮಿಗೆ, ದೇವರಿಗೆ, ಎಲ್ಲ ಪರಿವಾರ ದೇವತೆಗಳಿಗೆ ವಂದಿಸಿ, ಪೂಜನೀಯ ಕಾವಂದರ ಕುಟುಂಬದ ಎಲ್ಲ ಸದಸ್ಯರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಧರ್ಮಸ್ಥಳ.
ಕ್ಷೇತ್ರದ ಅಧಿದೇವತೆ ಶ್ರೀ ಮಂಜುನಾಥ ಸ್ವಾಮಿಗೆ ಸಾಷ್ಟಾಂಗ ಪಡಮಾಡುತ್ತಾ ಪ್ರಾತಸ್ಮರಣೀಯರಾದ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಪಾದಚರಣಕ್ಕೆ ನಮಸ್ಕರಿಸುತ್ತಾ ಸರ್ವರಿಗೂ ಹಿತೋಪದೇಶವಾಗಿ ಸುಖ ಶಾಂತಿ ಲಭಿಸ ಲಭಿಸಲಿ ಎಂದು ಈ ಪ್ರಾರ ಈ ಥರ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಅಭಿಪ್ರಾಯವನ್ನು ಹೊಸ ವರ್ಷದ ಬಗ್ಗೆ ತಿಳಿಸಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನಂತ ಹೇಳಿದರೆ, ಇವತ್ತು ಕ್ಷೇತ್ರದಲ್ಲಿ ಬಂದು ಮೂವತ್ತೊಂದನೇ ತಾರೀಕು ರಾತ್ರಿ ಸಾಧಾರಣ ಭಾಳಷ್ಟು ಸಾವಿರಾರು ಮಂದಿ ಭಕ್ತಾದಿಗಳು ಇವತ್ತು ಶ್ರೀ ಸ್ವಾಮಿಯ ದರ್ಶನ ಮಾಡಿ ಪುನೀತರಾಗಬೇಕು ಅಂತ ಬರ್ತಾರೆ. ಯಾರು ಸದರಿ ಪಾರ್ಟಿಯವರು ಇದನ್ನು ನೋಡಿ ಭಾಳಷ್ಟು ಸಂತೋಷ ಪಡ್ತಾರೆ. ಯಾಕಂದರೆ ಈ ದೇವಸ್ಥಾನದ ಒಳಗಡೆ ಮತ್ತು ಹೊರಗಡೆ ಹೊರಗಡೆ ಸೇವಾ ರೂಪದಲ್ಲಿ ಭಾಳಷ್ಟು ಅಲಂಕೃತವಾಗಿ ಹೂವಿನ ಪೂಜೆ, ಹೂವುಗಳನ್ನು ಇದು ಮಾಡಿ ಭಾಳಷ್ಟು ಅಲಂಕೃತವಾಗಿ ಚಂದ ಮಾಡಿರ್ತಾರೆ. ಇದನ್ನು ನೋಡಲೇ ಒಂದು ನಮಗೆಲ್ಲ ಒಂದು ಶೋಭಾಯಮಾನವಾಗಿ ಕಾಣುತ್ತಾ ಉಂಟು. ಭಾಳಷ್ಟು ಜನ ಫೋಟೋಗ್ರಫಿ ಇದನ್ನು ಭಾಳ ತೆಗಿತಾ ಇದ್ದಾರೆ. ಹೀಗಾಗಿ ಈ ಹೊಸ ವರ್ಷದಲ್ಲಿ ನಾವು ಸರ್ವರಿಗೂ ಶ್ರೀ ಮಂಜುನಾಥ ಸ್ವಾಮಿ ಆಯುರಾರೋಗ್ಯ ಭಾಗ್ಯವನ್ನು ಹಿತೋಪದೇಶವಾಗಿ ಕರುಣಿಸಲಿ, ಈ ಹೊಸ ವರ್ಷ ಎಲ್ರಿಗೂ ಶುಭವಾಗಲಿ ಅಂತೇಳಿ ನನ್ನ ಎರಡು ಮಾತಿನಲ್ಲಿ ನಾನು ನಿಲ್ಲಿಸ್ತೇನೆ. ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಮತ್ತು ಊರ ನಾಗರಿಕರಿಗೆ, ಪರ ನಾಗರಿ ಪರ ಊರಿನ ನಾಗರಿಕರಿಗೆ ಮತ್ತು ಸರ್ವರಿಗೂ ಸರ್ವ ಶ್ರೀ ಮಂಜುನಾಥ ಸ್ವಾಮಿ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಪುನರಪಿ ಹೇಳ್ತಾ ಶಾಂತಿವನ ಟ್ರಸ್ಟ್ನ ಪರವಾಗಿ ನಾನು ಹೊಸ ವರ್ಷದ ಪರವಾಗಿ ಶುಭಾಶಯವನ್ನು ಹೇಳ್ತಾ ಇದ್ದೇನೆ.
ಈ ಡೆಕೋರೇಷನ್ ನಾವು ಏನು ಮಾಡಿದ್ರೆ ಐದು ವರ್ಷದಿಂದ ಮಾಡ್ತಾ ಇದೀವಿ. ನಮ್ಮ ಆತ್ಮೀಯರು, ನಮ್ಮ ಫ್ರೆಂಡ್ ಆದ ಗೋಪಾಲ್ ರಾವ್ ಅವರು ಇದಕ್ಕೆ ಕಾರಣರು. ಅವರು ಎಲ್ಲ ಅವರು ಅವರು ಒಂದು ಸ್ಟಾರ್ಟ್ ಮಾಡಿದಿಂದ ನಾವು ಮತ್ತು ಆನಂದ್ ಸಾರು ಮತ್ತು ಅವ್ರ ಸಂಗಡಿಗರು ಎಲ್ಲರೂ ಸೇರ್ಕೊಂಡು ಈ ಫ್ಲವರ್ ಡೆಕೋರೇಷನ್ ಮಾಡಿ ಹೊಸ ವರ್ಷಕ್ಕೆ ಐದು ವರ್ಷದಿಂದ ಮಾಡಿದ್ವಿ. ಒಂದು ವರ್ಷ ಮಾಡಿದ್ರೆ ಇನ್ನೊಂದು ವರ್ಷ ಇರಬಾರ್ದು ಅಂತ ಒಂದೊಂದು ಹೊಸ ಹೊಸದಾಗಿ ಹುಡುಕ್ತಾ ಇದೀವಿ. ಏನೋ ಒಂದು ಕ್ರಿಯೇಟಿವ್ ಮಾಡ್ಬೇಕಂತ ಮಾಡ್ತಾ ಇದೀವಿ. ಹಂಗೆ ದೇವರು ಸಂತೋಷ ಆಗಬೇಕು, ಜನನೂ ಸಂತೋಷ ಆಗಬೇಕು, ಹೊಸ ವರ್ಷಕ್ಕೆ ಹೊಸ ತರಬೇಕು, ಹೊಸ
ಈ ಈಗ ಧರ್ಮಸ್ಥಳ ಎದುರು ಫ್ರಂಟ್ ಅಲ್ಲಿ ನೀವು ಒಂದು ಡಿಸೈನ್ ಮಾಡಿದ್ದೀರಾ, ದೇವಸ್ಥಾನದೊಳಗೆ ಆ, ಬಾಳೆಯ ಹೂವಿನ ಬ- ಹಾಕಿ ಒಂದು ಡೆಕೋರೇಷನ್ ಇದು ಮೊದಲೇ ಪ್ಲಾನ್ ಮಾಡಿದ್ದೀರಾ ಅಲ್ಲ ಇದೊಂದು ಡಿಸೈನ್ ಮಾಡಿದ್ದೀರಾ ಅಥವಾ ನಿಮ್ಮ ಮನಸ್ಸಿಗೆ ಬಂದದನ್ನು ಮಾಡಿದ್ದೀರಾ?
ಹ್ಮ್ ಹ್ಮ್ ಸರ್, ಇದು ನಮ್ಮ ಮನಸ್ಸಿಗೆ ಬಂದಿದ್ದೇ ಮಾಡ್ತೀವಿ. ಯಾಕೆ ಸುಳ್ಳು ಹೇಳೋ ಅಂತ ಅವಶ್ಯಕತೆ ಇಲ್ಲ. ಇದು ಆ ಮಂಜುನಾಥ ಏನು ಮಂಜುನಾಥ ಮಾಡಿಸ್ಕೊಂತಾರೋ ಅವ್ರ ಮನಸ್ಸಿಂದ ಮಾಡಿಸ್ಕೊಂತ, ಯಾವುದು ಪ್ಲ್ಯಾಂಡ್ ಅಲ್ಲ. ನಾವು ಫ್ರೂಟ್ಸ್ ಆಗಲಿ, ಇವಾಗ ಡ್ರ್ಯಾಗನ್ ಫ್ರೂಟ್ಸ್ ಯೂಸ್ ಮಾಡಿ ಫಸ್ಟ್ ಟೈಮು ಡ್ರ್ಯಾಗನ್ ಫ್ರೂಟ್ಸ್ ಆಗಲಿ, ಆ್ಯಪಲ್ಸ್ ಆಗಲಿ, ಜೋಳ ಆಗಲಿ, ಕಬ್ಬು ಮತ್ತು ಕೆಲವು ರೀತಿ ಈ ತರಕಾರಿಗಳು ಪ್ರತಿಯೊಂದು ಒಂದು ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತರ ಮೆಟೀರಿಯಲ್ಸ್ ಯೂಸ್ ಮಾಡಿ ಮಾಡ್ತಾ ಇದ್ದೀವಿ. ಮತ್ತು ಇದು ಈ ಸರಿಯ ಸ್ಪೆಷಲ್ ಆಗಿ ಏನಂದರೆ ಈ ಕೊಯಮತ್ತೂರಿಂದ ಒಳ್ಳೆ ಕೆಲಸದವರು ನೀವು ನೋಡಿರ್ಬೋದು, ಲಾಕ್ ತೋಮಾಲೆ ಅಂತಾರೆ, ತೋಮಾಲೆಗಳನ್ನೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸಿದ್ವಿ. ಫ್ರಂಟಲ್ಲಿ ತೋಮಾಲೆಗಳೆಲ್ಲ ಒಳಗಡೆ ಎಲ್ಲ ತುಂಬ ತುಂಬ ಡಿಫ್ರೆಂಟ್ ಮಾಡಿ, ಮತ್ತು ಸೀಲಿಂಗ್ ವರ್ಕು ಈ ಸರಿ ನಾಲ್ಕು ಕಡೆನೂ ಮಾಡಿದ್ವಿ. ದೇವಸ್ಥಾನದ ನಾಲ್ಕು ಕಡೆ ಮಾಡ್ತಾ ಇದೀವಿ. ವರ್ಷದಿಂದ ವರ್ಷ ಇಂಪ್ರೂವ್ಮೆಂಟ್ ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಭಕ್ತಾದಿಗಳಂದ್ರೆ ಕಣ್ ತುಂಬಿಸ್ಕೊಂಡಿದ್ದಾರೆ, ಈ ಡೆಕೋರೇಷನ್ ಕಣ್ ತುಂಬಿಸ್ಕೊಂಡೆ ಮತ್ತೆ ಭಗವಂತನ ಕಣ್ ತುಂಬಿಸ್ಕೊಂಡಿದ್ದಾರೆ.
ಈಗ ಧರ್ಮಸ್ಥಳದಲ್ಲಿ ನೀವು ಡೆಕೋರೇಷನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಏನು ವರ್ಷದಿಂದ ವರ್ಷ ಏನು ಬದಲಾವಣೆ ಕಾಣ್ತಿದೆ?
ಸರ್? ದೇವ್ರು ನಮ್ದು ವರ್ಷದಿಂದ ವರ್ಷ ಬದಲಾವಣೆ ಚೆನ್ನಾಗಿ ಆಗ್ತದೆ, ನಾನು ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ. ಜೊತೆಗೆ ನಮ್ಮ ಕೆಲಸದಲ್ಲಿ ಒಂದು ಇಂಟ್ರೆಸ್ಟು ಅಷ್ಟೇ. ನಾವು ಅನ್ಕೊಂತೀವಿ ಅಯ್ಯೋ ಏನಪ್ಪ ಇಷ್ಟು ಖರ್ಚು ಮಾಡಬೇಕು ಮಾಡಬಾರ್ದು ಅನ್ಕೊಂತೀವಿ. ಆದ್ರೆ ಆ ಟೈಮ್ ಬಂದಾಗ ಅದು ಆಟೋಮೆಟಿಕ್ಕಾಗಿ ಭಗವಂತ ಮಾಡಿಸ್ಕೊತಾ ಇದ್ದಾನೆ. ಅದೇ ಥರ ಅವ್ರು ಗೋಪಾಲ್ರವರಾಗಲಿ ಆನಂದವರಾಗಲಿ ನಮಗೆಲ್ಲ ತುಂಬ ಸಹಕರಿಸಿ ನಮ್ಮ ಹುಡುಗರೆಲ್ಲ ತುಂಬ ಕಷ್ಟ ಬಿದ್ದು ಮಾಡ್ತಾರೆ. ಯಾಕಂದರೆ ಇಷ್ಟು ಜನಸಂದಣಿಯಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಆದೂ ಈ ಜನಸಂದಣಿ ಭಗವಂತ ಇಷ್ಟು ಮಾಡಿಸ್ಕೊಂತಾನೆ. ಭಗವಂತನ ಕೇಳೋದಂದ್ರೆ ವರ್ಷದಿಂದ ವರ್ಷ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಇನ್ನೂ ಚೆನ್ನಾಗಿ ಮಾಡ್ಬೇಕಂತ ಕೇಳ್ಕೊಂತೀನಿ.
ಈಗ ನೀವು ಎಷ್ಟು ದೇವಸ್ಥಾನಗಳಲ್ಲಿ ಎಷ್ಟು ಟೆಂಪಲ್ ಅಲ್ಲಿ ಈ ರೀತಿಯ ಒಂದು ಡೆಕೋರೇಷನ್ ಮಾಡ್ತೀರಾ, ಅಥವಾ ಧರ್ಮಸ್ಥಳದಲ್ಲಿ ಅಭಿಮಾನ ಭಕ್ತಿಯಿಂದ ಮಾಡ್ತಿದ್ದೀರಾ, ಅಥವಾ ಇನ್ನು ಬೇರೊಂದು ದೇವಸ್ಥಾನಗಳಿಗೂ ಮಾಡ್ತಾ ಇದ್ದೀರಾ?
ಸರ್, ಎಲ್ಲ ದೇವಸ್ಥಾನಕ್ಕೂ ಮಾಡ್ತಾ ಇದ್ದೀವಿ. ನಾನು ಮೇಯ್ನು ದೊಡ್ಡ ದೊಡ್ಡ ಮದುವೆಗಳು ಮಾಡ್ತೀವಿ, ದೊಡ್ಡ ದೊಡ್ಡ ಮದುವೆಗಳು ಬಿಸ್ನೆಸ್. ಇದಂತೂ ಭಕ್ತಾದಿಗಳಿಗೋಸ್ಕರ ಮಾಡ್ತಾ ಇದೀವಿ. ನಾನು ತಿರುಪತಿ ಒಂದು ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀನಿ. ತಿರುಪತಿ ಹದಿನೇಳು ವರ್ಷದಿಂದ ಮಾಡ್ತಾ ಇದ್ದೀನಿ. ಶಿರಡಿಲಿ ಮಾಡಿದ್ದೀನಿ, ಮತ್ತು ಧರ್ಮಸ್ಥಳ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಮೊನ್ನೆ ಶೃಂಗೇರಿ ಮಾಡಿದೆ, ಶೃಂಗೇರಿ, ಕಾರ್ಕಳ, ಈ ಥರ ತುಂಬ ಟೆಂಪಲ್ಗಳು ಮಾಡ್ತಾ ಇದ್ದೀನಿ. ಎಲ್ಲ ಮಿನಿಮಮ್ ಬೇಕಾದಷ್ಟು ನನಗೆ ವರ್ಷದಲ್ಲಿ ಮಿನಿಮಮ್ ಹತ್ತರಿಂದ ಹದಿನೈದು ಇಪ್ಪತ್ತು ಮೂವತ್ತು ಟೆಂಪಲ್ ಮಾಡ್ತಾ ಇರ್ತೀನಿ. ಆ ಟೆಂಪಲಲ್ಲಿ ಏನಿದ್ರು ಸೇವೆ ಅಷ್ಟೇ, ಈ ನೋ ನೋ ಬಿಸ್ನೆಸ್, ಏನು ಬಿಸ್ನೆಸ್ ಇಲ್ಲ ಸರ್.
ಆ, ಧರ್ಮಸ್ಥಳದ್ದು ಹೂವಿನ ಡೆಕೋರೇಷನ್ ಬಗ್ಗೆ ಪೂಜ್ಯ ಕಾವಂದ್ರು ತುಂಬಾ ಆ, ಖುಷಿ ಸಂತೋಷ ವ್ಯಕ್ತಪಡಿಸಿದ್ರು. ಬಟ್ ನೀವೇನು ಹೇಳ್ತೀರಾ ಅವರ ಬಗ್ಗೆ?
ಸರ್, ಅವರು ಅವರು ಅವ್ರ ಸಪೋರ್ಟ್ ಇಲ್ದಿರ, ಅವ್ರ ಸಹಕಾರ ಇಲ್ದಿರ ನಾವೇನು ಮಾಡೋಕ್ಕಲ್ಲ. ತುಂಬ ಸಹಕಾರ ಕೊಡ್ತಾರೆ, ಮಾಡ್ತಾ ಇದ್ದೀವಿ, ಇನ್ನೂ ಚೆನ್ನಾಗಿ ಮಾಡ್ತೀವಿ ಸರ್, ಚೆನ್ನಾಗಿ ಮಾಡ್ತೀವಿ ತುಂಬ.
ಓಕೆ, ಈಗ ಟೋಟಲ್ ಆಗಿ ಧರ್ಮಸ್ಥಳದ ಭಕ್ತಾದಿಗಳ ಬಗ್ಗೆ, ಆ, ಇಲ್ಲಿ ಈಗ ಹೊಸ ವರ್ಷಕ್ಕೆ ನೀವು ತುಂಬಾ ಫ್ಲವರ್ ಡೆಕೋರೇಷನ್ ನೋಡಿ ಎಲ್ಲರೂ ಸಂತಸ ಹಬ್ಬದ ವಾತಾವರಣದಲ್ಲಿದ್ದಾರೆ. ಬಟ್ ಅವರಿಗೆ ಏನು ಹೇಳ್ತೀರಿ?
ಸರ್? ಭಕ್ತಾದಿಗಳ ಮುಗ್ಧತೆ, ಆ ಮುಗ್ಧತೆ ಆ ಲೈನಲ್ಲಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಅಷ್ಟು ಅವರು ನೋಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಮ್ದೊಂದು ಒಂದೇನೋ ಒಂದು ಸೇವೆ ಮಾಡ್ತಾ ಇದ್ದೀವಿ ಅಷ್ಟೇ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಶಿವಪ್ಪ ಯಾವತ್ತೂ ಕೈ ಬಿಡಲ್ಲ, ಮಂಜುನಾಥ ಯಾವತ್ತೂ ಕೈ ಬಿಡಲ್ಲ, ಕೈ ಹಿಡ್ದೇ ಹಿಡಿತಾನೆ. ಅಷ್ಟು ಸಂತೋ ಅಷ್ಟು ನಿದ್ದೆ ಕೆಟ್ಟು ಅಷ್ಟು ಅವ್ರು ಜರ್ನಿ ಮಾಡಿ ಇಷ್ಟು ಕ್ಯೂ ಅಲ್ಲಿ ಜನ ನೋಡ್ದ ಅಂದರೆ ನಮ್ಗೆ ಇನ್ನೂ ಹುಮ್ಮಸ್ ಜಾಸ್ತಿ ಆಗ್ತಾ ಇದೆ. ಎಲ್ಲರೂ ಹೊಸ ವರ್ಷದ ಶುಭ, ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಒಂದು ಇದರಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ. ಅದೇ ಥರ ಮಾಡ್ತೀವಿ. ದಿವಸ ಆಗುತ್ತೆ ನಾವು ತಂದು ತರೋದ್ರಿಂದ ಹಿಡಿದು ನಾವು ಡೆಕೋ ಮಾಡಿ ಅದನ್ನು ತೊಗೊಂಡೋಗೋದ್ರಿಂದ ಫಿಫ್ಟೀನ್ ಡೇಸ್ ಆಗುತ್ತೆ ನಾವು.